ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬದ ದಿನ ನಾವು ಬನ್ನಿನ ಬಂಗಾರವಂತಾನೆ ತಿಳಿತೀವಿ. ಹಾಗಾಗಿ ನಾವು ಬನ್ನಿನ ಒಬ್ರಿಗೊಬ್ರು ಕೂಡ ಕೊಟ್ಕೋತೀವಿ, ಕೊಡೋದು ತಗೊಳ್ಳೋದು ಕೂಡ ಮಾಡ್ತೀವಿ. ಈ ವಿಡಿಯೋದಲ್ಲಿ ಆ ಬನ್ನಿನ ತಂದು ನಾವು ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. 9 ದಿನ ಬನ್ನಿ ಗಿಡದ ಪೂಜೆ ಮಾಡಿದವರು ಬೆಳಗ್ಗೆನೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಬನ್ನಿನ ತಗೊಂಡು ಬಂದಿರ್ತಾರೆ. ಇಲ್ಲ ಅಂದ್ರೆ ಕೆಲವರು ಸಾಯಂಕಾಲ ಕೂಡ ಅವತ್ತು ಬನ್ನಿ ಪೂಜೆ ಮಾಡ್ತಾರೆ. ಸಾಯಂಕಾಲ ಪೂಜೆ ಆದ್ಮೇಲೆ ಬನ್ನಿ ಗಿಡದ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಬನ್ನಿ ಪತ್ರೆನ ತರಬೇಕು. ಆ ಬನ್ನಿ ಪತ್ರೆನ ಮನೆಗೆ ತಂದ್ಮೇಲೆ ಬೀರುವದಲ್ಲಿ ಇಡಬೇಕು, ಲಾಕರಲ್ಲಿ. ಹಾಗೆ ಲಾಕರಲ್ಲಿ ಇಡ್ಲಾರ್ದಂಗ ನೀವು ಒಂದು ಜ್ಯುವೆಲರಿ ಬಾಕ್ಸ್ ಇರುತ್ತಲ್ಲ, ಇಯರಿಂಗ್ಸ್ದಾಗ್ಲಿ ಅಥವಾ ನೆಕ್ಲೆಸ್ದಾಗ್ಲಿ ಯಾವುದಾದ್ರೂ ಒಂದು ಜ್ಯುವೆಲರಿ ಬಾಕ್ಸ್ ತಗೊಳ್ಳಿ. ತಗೊಂಡು ಅದರೊಳಗಡೆ ಈ ಬನ್ನಿ ಪತ್ರೆನ ಇಡಿ. ನೀವು ದುಡ್ಡು, ಗೋಲ್ಡು ಎಲ್ಲ ಎಲ್ಲಿಡ್ತೀರಲ್ಲ ಆ ಲಾಕರಲ್ಲಿ ಇಡಿ. ನಾನು ಲಾಸ್ಟ್ ಇಯರ್ ಕೂಡ ಹೀಗೆ ಮಾಡಿ ಅಂತ ಹೇಳಿದ್ದೆ, ಭಾಳ ಜನ ತಂದಿಟ್ಕೊಂಡಿದ್ರು. ಅವರು ಈ ವರ್ಷನ ಅದನ್ನ ತೆಗೆದ್ಬಿಡ್ರಿ, ಅದೇ ಜಾಗಕ್ಕೆ ಮತ್ತೆ ಈ ವರ್ಷ ತಂದಿರೋದನ್ನ ಇಡಿ. ಇದನ್ನ ಮತ್ತೆ ನೆಕ್ಸ್ಟ್ ಇಯರ್ ಬರುತ್ತಲ್ಲ, ಅವಾಗ ಮತ್ತೆ ಬೇರೆ ಪತ್ರೆನ ತಂದು ಅಲ್ಲಿಟ್ಟು ಈ ಪತ್ರೆನ ತೆಗಿಬೇಕು. ಇದನ್ನ ಯಾರೂ ತುಳಿದೇ ಇರ್ತಕ್ಕಂಥ ಸ್ಥಳದಲ್ಲಿ ಹಾಕ್ಬೇಕು. ಈ ರೀತಿ ನೀವು ಬನ್ನಿ ಪತ್ರಿನ ತಂದು ಬೀರುವಲ್ಲಿ ಇಡೋದ್ರಿಂದ ದೇವಿ ಅಮ್ಮನವರ ಆಶೀರ್ವಾದನೂ ಇದ್ದಂಗಾಗತ್ತೆ. ಹಾಗೆ ನಮ್ಮ ಮನೇಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಮತ್ತೆ ಅದು ಧನಾಕರ್ಷಣೆ, ಚಿನ್ನಾಕರ್ಷಣೆ ಮಾಡುತ್ತೆ ಅಂತ ಹೇಳ್ತಾರೆ. ನೀವು ಈ ವಿಡಿಯೋ ನೋಡಿದ ಮೇಲೆ ಇದನ್ನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಅಥವಾ ನಿಮ್ಗೆ ಬೇಕಿರೋರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಹಬ್ಬದ ದಿನ ಬನ್ನಿ ಪತ್ರಿನ ತಂದು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.